ಎಲ್ರಿಗೂ ಪ್ರೀತಿಯ ನಮಸ್ಕಾರ. ಪಾಂಡವರಿಂದ ನಾವು ಕಲಿಬೋದಂತಹ ಐದು ಕಮ್ಯುನಿಕೇಷನ್ ಸ್ಕಿಲ್ ಟಿಪ್ಸ್ ಯಾವುದು ಅಂಥೇಳಿ ಇವತ್ತು ನಾವು ಒನ್ ಬೈ ಒನ್ ನೋಡೋಣ. ಪಾಂಡವರಲ್ಲಿ ಮೊದಲನೆಯವನು ಧರ್ಮರಾಯ. ಧರ್ಮರಾಯ ಯಾವುದಕ್ಕೆ ಫೇಮಸ್ಸು? ನಿಜಾನೇ ಮಾತಾಡ್ತಾನೆ, ಸತ್ಯನೇ ಹೇಳ್ತಾನೆ ಅಂಥೇಳಿ. ಸೊ ಅದೇ ಥರ ನಾವು ಮಾತಾಡೋ ಮಾತು ಕೂಡ ಯಾವಾಗಲೂ ಅಥೆಂಟಿಕ್ ಆಗಿರಬೇಕು. ನಾವು ಮಾತಾಡೋ ಮಾತು ನಮ್ಮ ಬಿಲೀಫ್ ಸಿಸ್ಟಮ್ ಇರ್ಬೋದು, ಅಥವಾ ನಮ್ಮ ಥಾಟ್ಸ್ ಇರ್ಬೋದು, ನಮ್ಮ ನಂಬಿಕೆಗಳು, ನಮ್ಮ ಎಮೋಷನ್ಸು, ಅದನ್ನೆಲ್ಲ ಕರೆಕ್ಟಾಗಿ ಪ್ರೊಜೆಕ್ಟ್ ಮಾಡ್ತಾ ಇರಬೇಕು. ಇಲ್ಲ ಅಂತ ಹೇಳಂದರೆ ನಾವೇನೋ ಅನಿಸ್ತಾ ಇರೋದು ಒಂದು, ಮಾತಾಡ್ತಾ ಇರೋದು ಒಂದು ಅಂತ ಹೇಳಿ ಮಾತಾಡಿದ್ರೆ ಎದುರುಗಡೆ ಇರೋರಿಗೆ ಫೇಕ್ ಅಂತ ಹೇಳಿ ತುಂಬ ಬೇಗ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ನಾವು ಅಥೆಂಟಿಕ್ಕಾಗಿ ಮಾತಾಡೋದ್ರಿಂದ ಒಂದು ಟ್ರಸ್ಟ್, ನಂಬಿಕೆ ಬಿಲ್ಡ್ ಆಗುತ್ತೆ. ಜೊತೆಗೆ ಪ್ರೊಫೆಷ್ನಲ್ ಆರ್ ಪರ್ಸ್ನಲ್ ರಿಲೇಷನ್ಶಿಪ್ ಯಾವುದೇ ಆದ್ರೂ ಆ ರಿಲೇಷನ್ಶಿಪ್ಪು ಬಾಂಡು ಸ್ಟ್ರಾಂಗ್ ಆಗೋದಕ್ಕೆ ಈ ಅಥೆಂಟಿಸಿಟಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಪಾಂಡವರಲ್ಲಿ ಎರಡನೆಯವನು ಭೀಮ. ಭೀಮ ಯಾವುದಕ್ಕೆ ಫೇಮಸ್ಸು? ಶಕ್ತಿ. ಶಕ್ತಿ ಅಂದರೆ ಕಾನ್ಫಿಡೆಂಟ್. ಪಾಂಡವರಲ್ಲೇ ಅತಿ ಕಾನ್ಫಿಡೆಂಟ್ ಮತ್ತು ಸ್ಟ್ರಾಂಗ್ ಅಂತ ಹೇಳಂದರೆ ಭೀಮ. ಸೊ ನಾವು ಮಾತಾಡುವಾಗ ನಾವು ಸ್ಟ್ರಾಂಗ್ ಅಂತ ಫೀಲ್ ಆಗಬೇಕು, ಕಾನ್ಫಿಡೆಂಟಾಗಿ ಫೀಲ್ ಆಗಬೇಕು ಅಂತ ಹೇಳಂದರೆ ನಾವು ಮಾತಾಡೋ ವಿಷಯದ ಬಗ್ಗೆ ನಮಗೆ ಕರೆಕ್ಟಾಗಿರೋ ನಾಲೆಡ್ಜ್ ಇರಬೇಕು, ಆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡಿರಬೇಕು. ಯಾಕೆ ಅಂದರೆ ನಾಲೆಡ್ಜ್ ಗಿವ್ಸ್ ಕಾನ್ಫಿಡೆನ್ಸ್. ನಮಗೆ ಎಷ್ಟು ಆ ವಿಷಯದ ಬಗ್ಗೆ ಗೊತ್ತಿರುತ್ತಲ್ಲ, ನಾವು ಅಷ್ಟು ಅದ್ರ ಬಗ್ಗೆ ಅಥೆಂಟಿಕ್ಕಾಗಿ, ಕರೆಕ್ಟಾಗಿ, ಕಾನ್ಫಿಡೆಂಟಾಗಿ ಮಾತಾಡ್ತೀವಿ. ಪಾಂಡವರಲ್ಲಿ ಮೂರನೆಯವನು ಅರ್ಜುನ. ಅರ್ಜುನ ಯಾವುದಕ್ಕೆ ಫೇಮಸ್ಸು? ಗುರಿ, ಟಾರ್ಗೆಟ್, ಫೋಕಸ್. ಅದೇ ಥರ ನಾವು ಕೂಡ ನಾವು ನಾವೇನಾದರೂ ಮಾತಾಡೋಣ ಅಂತ ಅಂದ್ಕೊಂಡಾಗ ಏನಾಗುತ್ತೆ, ನಮ್ಮ ತಲೆಯಲ್ಲಿ ಹತ್ತು ವಿಷಯಗಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಯ್ಯೋ ಇದು ಹೇಳಬೇಕು, ಇದನ್ನು ಹೇಳಬೇಕು, ಅದನ್ನು ಮಾತಾಡಬೇಕು, ಇದನ್ನು ಮಾತಾಡಬೇಕು ಅಂತೇಳಿ. ಸೊ ನಾವು ಆವಾಗ ಏನು ಮಾಡ್ತೀವಿ, ಯಾವ ಇಂಪಾರ್ಟೆಂಟ್ ಮಾತಿರುತ್ತೆ ಅದನ್ನು ಹೇಳೋದಕ್ಕಿಂತ ಸರಿ ಇಲ್ಲದೆ ಇರೋದು ಲೆಸ್ ಇಂಪಾರ್ಟೆಂಟ್ ಆಗಿರೋ ಮಾತುಗಳನ್ನು ಆಡ್ಬಿಟ್ಟು ಹೇಳೋ ವಿಷಯನೇ ಹೇಳಿರೋದಿಲ್ಲ. ಈ ಥರ ಆಗಬಾರ್ದು ಅಂತ ಹೇಳಂದರೆ ಯಾವಾಗ್ಲೂ ನಾವು ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಹತ್ತು ವಿಷಯದಲ್ಲಿ ಇಂಪಾರ್ಟೆಂಟ್ ಮೂರು ಯಾವುದು ಅದನ್ನು ಟಾರ್ಗೆಟ್ ಮಾಡಿ ಆ ಮೂರು ವಿಷಯನ ಕರೆಕ್ಟಾಗಿ ನೆನ್ಪಿಟ್ಕೊಂಡು ಹೇಳಬೇಕು. ಸೊ ಅಷ್ಟು ಫೋಕಸ್ಸು ಇರಬೇಕು. ಪಾಂಡವರಲ್ಲಿ ನಾಲ್ಕನೆಯವನು ನಕುಲ. ಪಾಂಡವರಲ್ಲಿ ಅತಿ ಹ್ಯಾಂಡ್ಸಮ್ ಆಗಿರೋನು ಅಂದ್ರೂ ನಕುಲ ಅಂತೆ. ಸೊ ಅದೇ ಥರ ನಮ್ಮ ಮಾತು ಕೂಡ ಅದೇ ಥರ ಬ್ಯೂಟಿಫುಲ್ಲಾಗಿ ಸುಂದರವಾಗಿರಬೇಕು. ಹಂಗಿರಬೇಕು ಅಂದರೆ ಏನು ಮಾಡಬೇಕು? ಗ್ರಾಮ್ಯಾಟಿಕಲ್ ಮಿಸ್ಟೇಕ್ಸ್ ಇರಬಾರ್ದು, ಒಳ್ಳೆ ವರ್ಡ್ಸ್ನ ಯೂಸ್ ಮಾಡಬೇಕು. ಅದೇ ಥರ ನಾವು ತುಂಬ ಜೋರಾಗೂ ಮಾತಾಡಬಾರ್ದು, ತುಂಬ ನಿಧಾನವಾಗೂ ಮಾತಾಡಬಾರ್ದು, ತುಂಬ ಫಾಸ್ಟಾಗಿ ತುಂಬ ಫಾಸ್ಟಾಗೂ ಮಾತಾಡಬಾರ್ದು, ತುಂಬ ಸ್ಲೋ ಆಗು ಮಾತಾಡಬಾರ್ದು. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಆಗಿ ಇಟ್ಕೊಂಡ್ರೆ ನಮ್ಮ ಮಾತು ಕೇಳೋರಿಗೆ ಸ್ಪಷ್ಟವಾಗಿ ಇಂಪಾಗಿ ಕೇಳುತ್ತೆ.
ಪಾಂಡವರಲ್ಲಿ ಐದನೇವನು ಸಹದೇವ. ಸಹದೇವನಿಗೆ ಒಂದು ಸೂಪರ್ ಪವರ್ ಇತ್ತಂತೆ. ಅವನಿಗೆ ಮುಂದೆ ಏನಾಗುತ್ತೆ ಅನ್ನೋದು ಮುಂಚಿತವಾಗ್ಲೇ ಗೊತ್ತಾಗ್ತಿತ್ತಂತೆ. ಅದೇ ಥರ ನಾವು ಕೂಡ ನಾವು ಮಾತಾಡೋಕ್ಕೂ ಮುಂಚೆ ನಾವು ಆಡೋ ಮಾತಿನ ಕಾನ್ಸಿಕ್ವೆನ್ಸಸ್ ಏನಾಗತ್ತೆ ಅಂಥೇಳಿ ಅದನ್ನು ಯೋಚನೆ ಮಾಡಿ ಅದನ್ನು ತಲೆಯಲ್ಲಿ ಇಟ್ಕೊಂಡು ಮಾತಾಡಬೇಕು. ನಮ್ಮ ಎಮೋಷನ್ಸು ನಮ್ಮ ಮಾತುಗಳ ಮೇಲೆ ಎಫೆಕ್ಟ್ ಆಗಕ್ಕೆ ಬಿಡಬಾರ್ದು. ಎಸ್ಪೆಷಲಿ ನಾವು ತುಂಬ ಕೋಪದಲ್ಲಿದ್ದಾಗ ಅಥವಾ ತುಂಬ ಬೇಜಾರಲ್ಲಿದ್ದಾಗ ಅಥವಾ ತುಂಬ ಎಕ್ಸೈಟ್ ಆಗಿದ್ದಾಗಲೂ ಕೂಡ ಆ ಎಮೋಷನ್ಸು ನಮ್ಮ ಮಾತು ಮೇಲೆ ತುಂಬ ಬೇರೆ ಬೇರೆ ರೀತಿ ಎಫೆಕ್ಟ್ಸ್ ಮಾಡುತ್ತೆ. ಯಾರ ಜೊತೆನಾದರೂ ಮಾತಾಡ್ತಾ ಇದ್ದೀವಿ ಅಂತ ಹೇಳಂದರೆ ಆವಾಗ ನಮ್ಮ ಮಾತಿನ ಆಫ್ಟರ್ ಎಫೆಕ್ಟ್ಸ್ ಏನಾಗುತ್ತೆ ಅದನ್ನು ಯೋಚನೆ ಮಾಡಿ ಮಾತಾಡಬೇಕು ಯಾವಾಗಲೂ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಟಿಪ್ಸ್ಗಳು ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಯಾರಿಗಿದ್ರದ್ದು ಅವಶ್ಯಕತೆ ಇದೆ ಅನ್ಸುತ್ತೋ ಅವ್ರಿಗೆಲ್ಲ ಶೇರ್ ಮಾಡಿ. ಬಾಯ್.